ವಿದ್ಯಾರ್ಥಿಗಳೇ, 10ನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಭ್ಯಾಸ 15.3ರಲ್ಲಿ ಪ್ರಶ್ನೆ 8ನ್ನು ನೋಡೋಣ. 6 ಮೀಟರ್ ಅಗಲ ಮತ್ತು 1.5 ಮೀಟರ್ ಆಳ ಇರುವ ಕಾಲುವೆಯಲ್ಲಿ ನೀರು 10 ಕಿಲೋಮೀಟರ್ ಪರ್ ಅವರ್ ಜವದಲ್ಲಿ ಹರಿಯುತ್ತದೆ. 6 ಮೀಟರ್ ಅಗಲ ಇದೆ, ಹಾಗೆಯೇ 1.5 ಮೀಟರ್ ಆಳ ಇರ್ತಕ್ಕಂಥದ್ದು. ಅಂದರೆ ಇಲ್ಲಿ ನಾವು ತಗೊಳ್ಳೋದಾದರೆ ಇದನ್ನು ಹೆಚ್ ಅಂತ ಇಟ್ಕೋಬೋದು, ಹಾಗೆಯೇ 6 ಮೀಟರ್ ಅಂತಕ್ಕಂಥದ್ದು ಬಿ ಅಂತ ತಗೋಬೋದು, ಹಾಗೆಯೇ ಜವ ಹರಿತಕ್ಕಂಥದ್ದು ಅಂದರೆ ಇದರ ಹೆಚ್ ಬೆಲೆ, ಸಾರಿ ಎಲ್ ಬೆಲೆ ಇರ್ತಕ್ಕಂಥದ್ದು ಎಷ್ಟು ಅಂತಕ್ಕಂಥದ್ದನ್ನು 10 ಕಿಲೋಮೀಟರ್ ಅವರ್ ಅಂದರೆ ಹರಿತಕ್ಕಂಥ ಜವದ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈ ಹರಿತಕ್ಕಂಥ ನೀರು ಪೂರ್ತಿಯಾಗಿ ಹರಿದು ಬಿಟ್ಟು ಇಲ್ಲಿ ಶೇಖರಣೆ ಆಗ್ತಕ್ಕಂಥದ್ದು. ಅಂದರೆ 8 ಸೆಂಟಿಮೀಟರ್ ನೀರು ನಿಲ್ಲುವ ಹಾಗೆ 30 ನಿಮಿಷಗಳಲ್ಲಿ ಹರಿಯುವ ನೀರಿನಿಂದ ಎಷ್ಟು ಪ್ರದೇಶದ ವಿಸ್ತೀರ್ಣವನ್ನು ನೀರಾವರಿ ಮಾಡಬಹುದು ಅಂತ ಕೇಳ್ತಾರೆ. ಅಂದರೆ 6 ಮೀಟರ್ ಅಗಲ ಇದೆ, 1.5 ಮೀಟರ್ ಎತ್ತರ ಇರ್ತಕ್ಕಂಥ ನೀರು ಪೂರ್ತಿಯಾಗಿ ಹರಿದು ಎಷ್ಟಕ್ಕೆ ಸಿಗುತ್ತೆ? 8 ಸೆಂಟಿಮೀಟರ್ನಷ್ಟು ನೀರು ಶೇಖರಣೆ ಆಗಿದೆ. ಆಗಿದ್ಮೇಲೆ ಎಷ್ಟು ನಿಮಿಷ ಹರಿದಿರ್ತಕ್ಕಂಥದ್ದು? 30 ನಿಮಿಷ ಹರಿದಿದೆ. 10 ಕಿಲೋಮೀಟರ್ ಪರ್ ಅವರ್ ಜವದಲ್ಲಿ 30 ನಿಮಿಷ ಹರಿದು ಬಿಟ್ಟು 8 ಸೆಂಟಿಮೀಟರ್ ಒಂದು ಹೊಲದಲ್ಲಿ ಅಥವಾ ಒಂದು ಪೂರ್ತಿಯಾಗಿರ್ತಕ್ಕಂಥ ತೊಟ್ಟಿಯ ರೂಪದಲ್ಲಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಪ್ರದೇಶದಲ್ಲಿ ನಿಂತಿದೆ. ಈ ನೀರು ನಿಂತಿರ್ತಕ್ಕಂಥದ್ದಕ್ಕೆ ಎಷ್ಟು ಪ್ರದೇಶವನ್ನು ನೀರಾವರಿ ಮಾಡಬಹುದು ಅಂದರೆ ಎಷ್ಟು ಪ್ರದೇಶದ ವಿಸ್ತೀರ್ಣದಲ್ಲಿ ನೀರಾವರಿ ಮಾಡೋಕ್ಕೆ ಬರುತ್ತೆ ಅದನ್ನೇ ಇಲ್ಲಿ ತೊಗೊಂಡಿದ್ದೀನಿ ಅಷ್ಟೇ. 6 ಮೀಟ್ರ್ ಇರ್ತಕ್ಕಂಥದ್ದು, 1.5 ಮೀಟ್ರ್ ಇರ್ತಕ್ಕಂಥದ್ದು, ಇದು 10 ಕಿಲೋಮೀಟರ್ ಪರ್ ಅವರ್ ನೀರು ತುಂಬಿಕೊಂಡಿರತಕ್ಕಂಥ ರೂಪದಲ್ಲಿ ನೀರು ಹರಿದಿರ್ತಕ್ಕಂಥದ್ದು. ಇದನ್ನು ತಗೊಳ್ಳೋದಾದರೆ ನಾವೇನು ತಗೋಬೇಕಾಗುತ್ತೆ? ಇಲ್ಲಿ ಫಸ್ಟ್ ಅಂತ ನಮಗೆ ಎಲ್ ಬೆಲೆ ಬೇಕು. ಎಲ್ ಬೆಲೆ ಬೇಕು ಅನ್ನೋದಾದರೆ ನಾವು ವೇಳೆ is equal to ದೂರ ಬೈ ಜವ ಈ ರೂಪದಲ್ಲಿ ತಗೋಬೇಕಾಗುತ್ತೆ. ದೂರ is equal to ವೇಳೆ ಇಂಟು ಜವ ಗುಣಿಸಿದಾಗ ನಮಗೆ ದೂರ ಸಿಗುತ್ತೆ. ಅದನ್ನೇ ನಾವು ಉದ್ದದ ರೂಪದಲ್ಲಿ ತಗೊಳ್ಳೋದಕ್ಕೆ ಬರುತ್ತೆ. ಆಗಿದ್ಮೇಲೆ ಕೊಟ್ಟಿರ್ತಕ್ಕಂಥದ್ದು ಏನಿದೆಯೋ ಅದನ್ನು ನೋಡೋಣ. ಇಲ್ಲಿ ಕಾಲುವೆ ನೀರಿರ್ತಕ್ಕಂಥದ್ದು ಆಯತಾಕೃತಿಯಲ್ಲಿ ಇರ್ತಕ್ಕಂಥದ್ದು, ಅಂದರೆ ಆಯತ ಘನಾಕೃತಿಯಲ್ಲಿ ಇರ್ತಕ್ಕಂಥದ್ದು. ಅದನ್ನೇ ಬರ್ಕೊಳ್ತೀನಿ ನಾನು. ಕಾಲುವೆಯು ಕಾಲುವೆಯ ನೀರು ಆಯತ ಘನಾಕೃತಿಯ ರೂಪದಲ್ಲಿ ಹರಿಯುತ್ತಿದೆ. ಇಲ್ಲಿಗೆ ಆಯತ ಘನಾಕೃತಿಯ ರೂಪದಲ್ಲಿ ಹರಿಯುತ್ತೆ ಅನ್ನೋದಾದರೆ ಅಲ್ಲಿ ನಮಗೇನು ಮಾಡ್ಬೋದು, ಆಯತ ಘನಾಕೃತಿಯಲ್ಲಿರ್ತಕ್ಕಂಥ ಸೂತ್ರವನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಬರುತ್ತೆ. ಆಗಲ್ಲ is equal to 6 metre ಇರ್ತಕ್ಕಂಥದ್ದು. ಹಾಗೆಯೇ ಎತ್ತರ is equal to 1.5 metre ಇರ್ತಕ್ಕಂಥದ್ದು. ಹಾಗೆಯೇ ಉದ್ದವನ್ನು ತಗೊಂಡ್ರೆ ಉದ್ದ ನಮಗೆ ನೇರವಾಗಿ ಕೊಟ್ಟಿಲ್ಲ, ಕೊಟ್ಟಿರ್ತಕ್ಕಂಥದ್ದು ಕಿಲೋಮೀಟರ್ ಪರ್ ಅವರ್ ಜವದ ರೂಪದಲ್ಲಿ ಕೊಟ್ಟಿದ್ದಾನೆ. ಅದನ್ನೇ ನಾವು ಉದ್ದ ಅಂತಂದೇಳಿ ತಗೋಬೋದು. ಅದನ್ನೇ ಏನಂತ ಬರ್ಕೊಳ್ಳೋಣ, ನೀರಿನ ವೇಗ ಅಂತ ಇಟ್ಕೊಳ್ಳೋಣ. ಹಾಗಿದ್ಮೇಲೆ ಕಾಲುವೆಯ ಉದ್ದವು ನೀರಿನ ವೇಗವಾಗಿದೆ. ಸ್ವಲ್ಪ ಕನ್ವರ್ಟ್ ಮಾಡ್ಕೋಬೇಕು. ಅಲ್ಲಿಗೆ ನಮಗೇನಾಗುತ್ತೆ, ವೇಳೆ ಇಂಟು ಜವ, ಈ ದೂರದಲ್ಲಿರ್ತಕ್ಕಂಥದ್ದನ್ನೇ ಬರ್ಕೊಂಡಿದ್ದೀನಿ. ಅಲ್ಲಿಗೆ ವೇಳೆ ಇರ್ತಕ್ಕಂಥದ್ದು ಎಷ್ಟು, 30 ನಿಮಿಷ ಇದೆ. ಜವ ಇರ್ತಕ್ಕಂಥದ್ದು 10 ಕಿಲೋಮೀಟರ್ ಪರ್ ಅವರ್ ಇದೆ. ಅಲ್ಲಿಗೆ 30 ನಿಮಿಷ ಇರ್ತಕ್ಕಂಥದ್ದನ್ನು ಗಂಟೆಗೆ ಕನ್ವರ್ಟ್ ಮಾಡಿದರೆ ಅರ್ಧ ಗಂಟೆ ಆಗುತ್ತೆ. ಇಂಟು 10 ಕಿಲೋಮೀಟರ್, ಅಲ್ಲಿಗೆ 2 1 2 5, ಅಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಆಯಿತು, 5 ಕಿಲೋಮೀಟ್ರ್ ಆಯಿತು. 5 ಕಿಲೋಮೀಟ್ರ್ ಇರ್ತಕ್ಕಂಥದ್ದು ಇಲ್ಲಿ ಮೀಟ್ರ್ನಲ್ಲಿರೋದ್ರಿಂದ ನಾವು 1000 ಮೀಟ್ರಿಗೆ 1 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ 5 into 1000 is equal to 5000 metre. ಇದಾಯಿತು. ಇದು ಯಾವುದಿದು, ಉದ್ದ ಆಗಿರ್ತಕ್ಕಂಥದ್ದು. ಈಗ ಸೂತ್ರವನ್ನು ತಗೊಳ್ಳೋಣ. ಯಾವುದು, ಆಯತ ಘನಾಕೃತಿಯ, ಯಾಕೆಂದರೆ ಆ ರೂಪದಲ್ಲಿರೋದ್ರಿಂದ ಆಯತ ಘನಾಕೃತಿಯ ಗಾತ್ರವನ್ನು ತಗೊಂಡ್ರೆ L into B into H ಆಯಿತು. ಅಲ್ಲಿಗೆ ಎಲ್ ಬೆಲೆ ಈಗ ತಾನೇ ಕಂಡುಹಿಡ್ಕೊಂಡಿರ್ತಕ್ಕಂಥದ್ದು 5000 into 6 into 1.5, 5000 into 6, 1.5ನ ದಶಾಂಶ ತೆಗೆದ್ರೆ 10 ಆಗುತ್ತೆ. 0 0 ಕ್ಯಾನ್ಸಲ್ ಮಾಡ್ಬೋದು. ಅಲ್ಲಿಗೆ 15 ಐದಾರಲೆ 30, 30 ಅಂದರೆ 15 ಮೂರಲೆ 45. ಅಲ್ಲಿಗೆ 45,000 ಮೀಟರ್ ಕ್ಯೂಬ್ನಷ್ಟು ಹರಿತಕ್ಕಂಥದ್ದು. ಆದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನು ಬೇಕು? ನೀರು ಹರಿತಕ್ಕಂಥದ್ದು ಬಂತು, ನೀರಿನ ಗಾತ್ರ ಸಿಕ್ತು. ಆದರೆ ಪ್ರದೇಶ ಬೇಕು ನಮಗೆ, ಅಂದರೆ ನೀರಾವರಿ ಮಾಡ್ತಕ್ಕಂಥ ಪ್ರದೇಶದ ವಿಸ್ತೀರ್ಣ ಎಷ್ಟು? ಕಾಲುವೆಯ ನೀರಿನ ಗಾತ್ರ is equal to ನೀರಾವರಿ ಮಾಡುವ ಪ್ರದೇಶದ ವಿಸ್ತೀರ್ಣ ಕೇಳಿರೋದಿಲ್ಲಿ ವಿಸ್ತೀರ್ಣವನ್ನು ತಗೊಳ್ಳೋಣ. ಅವಾಗ ಏನಾಗುತ್ತೆ? 45,000 metre cube is equal to L into B into H. ಅಲ್ಲಿಗೆ L into B into H ಆದರೆ ನಮಗೆ ವಿಸ್ತೀರ್ಣ ಯಾವಾಗಲೂ ಕೂಡ ಉದ್ದ ಇಂಟು ಅಗಲದ ರೂಪದಲ್ಲಿರುತ್ತೆ. ಅದರಿಂದ ಎಚ್ಚನ್ನು ನಾವು ತಗೋಬೋದು. 45,000 divided by H is equal to L into B ಏನಾಗುತ್ತೆ? ವಿಸ್ತೀರ್ಣ ಆಗುತ್ತೆ, ಉದ್ದ ಇಂಟು ಅಗಲ. ಅಲ್ಲಿಗೆ ಏನು ಬಂತು? ಇರ್ತಕ್ಕಂಥದ್ದು ಹೆಚ್ ಬೆಲೆ ಯಾವುದು? ಹೆಚ್ಚನ್ನು ನೀವು ತಗೊಳ್ಳೋದಾದರೆ ಇಲ್ಲಿರ್ತಕ್ಕಂಥದ್ದು ಹೆಚ್ 1.5 ಮೀಟರ್, ಇಲ್ಲಿ ನೋಡಿ 8 ಸೆಂಟಿಮೀಟ್ರ್ ಇದೆ, 30 ನಿಮಿಷ ಇದೆ. ಇದನ್ನೇ ನಾವು 8 ಸೆಂಟಿಮೀಟ್ರನ್ನ ತಗೊಳ್ಳೋದಾದರೆ 8 ಸೆಂಟಿಮೀಟರ್ ಹೆಚ್ ಬೆಲೆ ಎಷ್ಟು ನಮಗೆ ಕೊಟ್ಟಿರ್ತಕ್ಕಂಥದ್ದು? 8 ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ. ಆದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಮೀಟ್ರ್ ಲೆಕ್ಕಾಚಾರದಲ್ಲಿ ಬೇಕಿರೋದ್ರಿಂದ 1 metre is equal to 100 centimetre ಆಗುತ್ತೆ. ಆಗಿದ್ಮೇಲೆ 8 ಸೆಂಟಿಮೀಟ್ರ್ ಅಂದರೆ ಎಷ್ಟು ಬರುತ್ತೆ? 8/100 ಆಗುತ್ತೆ. ಅದನ್ನೇ ನಾನಿಲ್ಲಿ ಬರ್ಕೊಳ್ತೀನಿ. 45,000 divided by 8/100 is equal to ವಿಸ್ತೀರ್ಣ. ಅಲ್ಲಿಗೆ ಏನಾಗುತ್ತೆ ನಮ್ಮ ಬೆಲೆ? A by B by C ಅಂದರೆ ಇಂಪ್ಲಾಯ್ಸ್ ಏನು ಬರೀಬೋದು? A into C by B ಬರೀಬೋದು. ಅದೇ ರೀತಿ ಇಲ್ಲಿ ಬರ್ಕೊಳ್ತೀನಿ. 45,000 ಇಂಟು ಮೇಲ್ಗಡೆ ಎಷ್ಟು ಬರುತ್ತೆ ನಮಗೆ? 100 ಬರುತ್ತೆ, ಡಿವೈಡೆಡ್ ಬೈ 8 ಆಗುತ್ತೆ. ಅಲ್ಲಿಗೆ 8ರಿಂದ ನಾವು ಡಿವೈಡ್ ಮಾಡಿದರೆ ಎಷ್ಟಾಗುತ್ತೆ? 8ರಿಂದ ನಾವು ಡಿವೈಡ್ ಮಾಡೋಣ. 8 1 8 5 40, 50 ಉಳಿತು. 8 6 48 ಆಯಿತು, 2 ಉಳಿತು. ಅಲ್ಲಿಗೆ 8 2 16, 4 ಉಳಿತು. 4 ಅಂದರೆ 40 ಆಗುತ್ತೆ. 8 5 40 is equal to ವಿಸ್ತೀರ್ಣ Is equal to 5625 into 100 is equal to 5625 00 metre square. ಯಾಕೆ ಅಂತಂದೇಳಿದ್ರೆ ವಿಸ್ತೀರ್ಣ ನಾವು ತಗೊಳ್ತಾ ಇರೋದು. ಇಷ್ಟು ನಮಗೆ ಆನ್ಸರ್ ಬಂತು. ಆದರೆ ಹೆಕ್ಟೇರಿನ ರೂಪದಲ್ಲಿ ನಾವು ತಗೋಬೇಕಾಗಿರೋದ್ರಿಂದ ಒಂದು ಹೆಕ್ಟೇರ್ is equal to 10,000 ಮೀಟ್ರಿಗೆ ಬರ್ತಕ್ಕಂಥದ್ದು. ಅದನ್ನೇ ನಾವು ಕ್ಯಾಲ್ಕುಲೇಷನ್ ಮಾಡಿದರೆ 56 25 00 10,000, ಅಲ್ಲಿಗೆ 0 0 ಕ್ಯಾನ್ಸಲ್ ಮಾಡ್ಬೋದು. ಎರಡು 0 ಕ್ಯಾನ್ಸಲ್ ಮಾಡಿದರೆ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? 56 25 ಬೈ 100. 100ದಿಂದ ಡಿವೈಡ್ ಮಾಡಿದರೆ ನಮಗೆ ಸಿಗ್ತಕ್ಕಂಥದ್ದು 56.25 ಹೆಕ್ಟೇರ್. ಇದು ನಾವು ನೀರಾವರಿ ಮಾಡ್ತಕ್ಕಂಥ ಪ್ರದೇಶ ಆಗಿದೆ. ಇದಿಷ್ಟು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಫಸ್ಟ್ ಬಂತು ಮೀಟ್ರು ಮತ್ತು ಇರ್ತಕ್ಕಂಥದ್ದನ್ನು ಏನು ಮಾಡ್ಕೊಳ್ಳಿ, ವೇಳೆ is equal to ದೂರ ಬೈ ಜವ. ಅಂದರೆ ಉದ್ದವನ್ನು ನಾವು ತಗೋಬೇಕಾಗಿರ್ತಕ್ಕಂಥದ್ದು ದೂರಕ್ಕೆ ಕನ್ವರ್ಟ್ ಮಾಡ್ಕೋಬೇಕು. 10 ಕಿಲೋಮೀಟ್ರ್ ಹವಾ ಇದೆಯಲ್ಲ, ಯಾವುದು ಜವ ರೂಪದಲ್ಲಿರ್ತಕ್ಕಂಥದ್ದನ್ನು ನಾವು ದೂರ ಕನ್ವರ್ಟ್ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ಸಿಗುತ್ತೆ. ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಜೊತೆಗೆ ಇಂಥ ಲೆಕ್ಕಗಳನ್ನು ನಿಮಗೆ ಕ್ವಶನ್ನಲ್ಲಿ ಕೇಳ್ತಾರೆ. ಅದರಿಂದ ಒಂದು ಸತಿ ಅಲ್ಲ ಎರಡು ಸತಿ ಅಭ್ಯಾಸ ಮಾಡಿ ನಿಮಗೆ ಈಸಿ ಆಗುತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.